Everybody. Today I am talking about Salumarada Timmakka. She was married to a landless laborer Chinnappa and their living tilling land and cutting stones. They did not have any children. They decided to adopt trees and plant saplings. She spent all her time planting saplings in open spaces on government lands, on the outskirts of the city and on either side of the roads. The nearly 4-kilometer stretch between Hulikal and Kadur of a testimony to her efforts. She has planted and raised more than 8,000 trees. She was given the Indira Priyadarshini Vriksha Mitra Award. She continues her work even today and truly loves nature. Thank you.
ಮಾತು. ಖಾಸಗಿಯಾಗಿ ಮತ್ತು ಸಾರ್ವಜನಿಕವಾಗಿ ಒಂದೇ ರೀತಿ ಇರುವುದು ಕಷ್ಟ. ಅವುಗಳ ಅನಂತರ ಕಡಿಮೆಯಾದಷ್ಟು ನಮ್ಮ ವ್ಯಕ್ತಿತ್ವದ ಗುಣಮಟ್ಟ ಏರುತ್ತದೆ.
ಖಾಸಗಿಯಾಗಿ ಮತ್ತು
ಮತ್ತು ಸಾರ್ವಜನಿಕವಾಗಿ
ಸಾರ್ವಜನಿಕವಾಗಿ ಒಂದೇ ರೀತಿ ಇರುವುದು ಕಷ್ಟ.
ಒಂದೇ ರೀತಿ ಇರುವುದು ಕಷ್ಟ. ಅವುಗಳ ಅನಂತರ ಕಡಿಮೆಯಾದಷ್ಟು
ಅವುಗಳ ಅನಂತರ ಕಡಿಮೆಯಾದಷ್ಟು ನಮ್ಮ ವ್ಯಕ್ತಿತ್ವದ ಗುಣಮಟ್ಟ ಏರುತ್ತದೆ.
ನಮ್ಮ ವ್ಯಕ್ತಿತ್ವದ ಗುಣಮಟ್ಟ ಏರುತ್ತದೆ.
ವಿಜಯವಾಣಿ, 31 ಜನವರಿ 2025, ಶುಕ್ರವಾರ. ಸಾಲ ಸುಲಿಗೆ ತಡೆಗೆ ಸರ್ಕಸ್. ತಾಂತ್ರಿಕ ತೊಡಕುಗಳ ಪರಿಹಾರಕ್ಕೆ ಅಂತಿಮ ಹಂತಕ್ಕೆ ಸಿದ್ಧತೆ. ಮುಖ್ಯಮಂತ್ರಿಗೆ ನಿರ್ಧಾರ ಹೊಣೆ ಹೊರಿಸಿದ ಸಂಪುಟ. ಕುಂಭಕ್ಕೆ ರಕ್ಷಾ ಕವಚ. ವಿವಿಐಪಿ ಪಾಸ್ ರದ್ದು. ವಾಹನ ಸಂಚಾರ ತಡೆ. ಕಾಲ್ತುಳಿತ ದುರಂತ ಬೆನ್ನಲ್ಲೇ ಕಠಿಣ ಕ್ರಮ ಜಾರಿ.
ಯುವಕಾಶ. ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಸಾಹಿತಿ ಕೆ.ವಿ. ಪುಟ್ಟಪ್ಪ, ಕೃತಿ ಶ್ರೀರಾಮಾಯಣ ದರ್ಶನ, ವರ್ಷ 1967. ಡಾಕ್ಟರ್ ದ. ರಾ. ಬೇಂದ್ರೆ, ಕೃತಿ ನಾಕುತಂತಿ, ವರ್ಷ 1973. ಡಾಕ್ಟರ್ ಶಿವರಾಮ ಕಾರಂತ, ಕೃತಿ ಮೂಕಜ್ಜಿಯ ಕನಸುಗಳು, ವರ್ಷ 1977. ಡಾಕ್ಟರ್ ಮಾಸ್ತಿ ವೆಂಕಟೇಶ್, ವರ್ಷ 1998. ಡಾಕ್ಟರ್ ಚಂದ್ರಶೇಖರ ಕಂಬಾರ, ಕೃತಿ ಸಮಗ್ರ ಸಾಹಿತ್ಯ, ವರ್ಷ 2010.